ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದನ್ನು ತೊಂಡೆಕಾಯಿ ಅಂತಾರೆ. ಇದು ಮೊನ್ನೆನೂ ಪರಿಚಯ ಮಾಡಿಕೊಟ್ಟಿದ್ದೀನಿ. ಆದರೆ ಭಾಳ ಇಂಪಾರ್ಟೆಂಟ್ ಇದು. ಇದು ವೈಲ್ಡ್ ತೊಂಡೆಕಾಯಿ ಅಂದರೆ ಅರಣ್ಯದಲ್ಲಿ ಬರ್ತದೆ, ಅದಿನ್ನೂ ಭಾರಿ ಒಳ್ಳೆಯದದು. ಅದರಲ್ಲಿರುವ ರೋಗ ನಿರೋಧಕ ಶಕ್ತಿ ಯಾವುದ್ರಲ್ಲಿ ಇಲ್ಲ. ಇದು ಒಂದು ಕೆ ಜಿ ತಿಂದರೂ ಒಂದೇ, ಅದು ಜಸ್ಟು ನಾಲ್ಕೈದು ಫ್ರೂಟ್ ತಿಂದರೂ ಒಂದೇ, ಅಷ್ಟು ಅಂಶಗಳದರಲ್ಲಿರ್ತದೆ. ಥೈನಿನ್ ಎಂಬ ರಸಾಯನ ಇದೆ, ಅದು ಅನೇಕ ಕಾಯಿಲೆಗಳಿಗೆ ಒಳ್ಳೆಯ ಔಷಧಿ ಆಗುತ್ತೆ. ಸ್ನೇಹಿತರೆ, ನಾವು ಇದನ್ನು ವಾರಕ್ಕೆ ಅಟ್ಲೀಸ್ಟ್ ಎರಡು ಮೂ ಎರಡು ಸತಿ ಆದರೂ ತಿನ್ನಬೇಕು ನಾವು. ಒಂದು ಎರಡು ಸತ ತಿನ್ನಬೇಕು ನಾವು, ಸೇವನೆ ಮಾಡಬೇಕು. ಇದೇ ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ದೇಹವನ್ನು ತಂಪು ಮಾಡುತ್ತೆ. ಇದರಲ್ಲಿ ಅನೇಕ ರಸಾಯನಗಳಿದೆ, ವಿಟಮಿನ್ ಸಿ ಇದೆ, ಎಮ್ ಜಿ ಇದೆ, ಮೇಯ್ನು ಕೆ ಇದೆ, ಮತ್ತು ಇನ್ನೊಂದು ಎ ಇದೆ, ವಿಟಮಿನ್ ಎ ಇದೆ, ಅದು ಕಣ್ಣಿಗೆ ಒಳ್ಳೆಯದು. ನಾನಾ ರೀತಿ ಎಲ್ಲ ಕಾಯಿಲೆಗಳಿಗೂ ಇದು ರಾಮಬಾಣವಾಗಿ ನಿಂತ್ಕೊಂಡಿದೆ. ಇದನ್ನು ನಾವು ತಪ್ಪದೆ ವಾರಕ್ಕೆ ಒಂದು ಅಥವಾ ಎರಡು ಸರ್ತಿ ತಿನ್ನಲೇಬೇಕು, ಭಾರಿ ಒಳ್ಳೆಯದು. ಇನ್ನೇ ನಾನಾ ರೀತಿಯ ತ್ಯಾಜ್ಯಗಳು ಮಾಡ್ಕೊತಾರೆ, ಪಲ್ಯ ಮಾಡ್ಕೊತಾರೆ, ಸಾಂಬಾರು ಮಾಡ್ಕೊತಾರೆ, ಕೆಲವು ಇದನ್ನು ಒಂಥರ ಕಬಾಬ್ ಪೌಡ್ರ್ ಕಬಾಬ್ ಥರ ಮಾಡ್ಕೊತಾರೆ. ನಾನಾ ರೀತಿ ನಾನಾ ರೀತಿಯ ತ್ಯಾಜ್ಯಗಳನ್ನ ಮಾಡಿಕೊಂಡು ಯಾವುದೋ ಮುಖಾಂತರ ಇದು ಹೊಟ್ಟೆಗೆ ಹೋಗಬೇಕು. ಇದು ಮಕ್ಕಳಿಗೆ ಸಹ ಸೇವನೆ ಮಾಡಲಿಕ್ಕೆ ನಾವು ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಅನೇಕ ರೀತಿಯ ಅಂಶಗಳು ಸಿಕ್ಕಿ ನಮ್ಮ ದೇಹವನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಶಕ್ತಿ ಇದಕ್ಕಿದೆ. ವಿಟಮಿನ್ ಸಿ ಜಾಸ್ತಿ ಇದೆ ಇದರೊಳಗೆ. ಆದ್ದರಿಂದ ಆ ನಮಗೆ ಮೇಯ್ನ್ ಏನಪ್ಪ ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಬೇಕು. ನಮ್ಮ ಇನ್ನೊಂದು ಸೀಸ್ನಲ್ ಫ್ರೂಟು, ಸೀಸ್ನಲ್ ತರಕಾರಿ ತಪ್ಪದೆ ನಾವು ಸೇವನೆ ಮಾಡಬೇಕು. ಅನ್ಸೀಸನ್ನು ಸೇವನೆ ಮಾಡಬಾರ್ದು. ಕಾರಣ ಅನ್ಸೀಸನ್ ಸೇವನೆ ಮಾಡೋದ್ರಿಂದ ಅದು ತದ್ವಿರುದ್ಧ ಆಗುತ್ತೆ, ವಿರುದ್ಧ ಆಹಾರ ಆಗುತ್ತೆ ಅದು. ವಿರುದ್ಧ ಆಹಾರ ನಾವು ಯಾವತ್ತೂ ಸೇವನೆ ಅದೇ ನಮಗೆ ಮುಳ್ಳಾಗೋದು, ಆ್ಯಂಡ್ that means ಕೆಟ್ಟದ್ದಾಗೋದು. ಆದ್ದರಿಂದ ತದ್ವಿರುದ್ಧ ಆಹಾರಗಳು ಯಾವುದೇ ಕಾರಣಕ್ಕೆ, ಈಗ ಉದಾಹರಣೆಗೆ ಪಾಲಕ್ಕು. ಪಾಲಕ್ಕು ಅಂದರೆ ಎಲ್ರಿಗೂ ಇಷ್ಟ. ಅದರಲ್ಲಿ ಎಲ್ಲ ರೀತಿಯ ಅಂಶಗಳಿದೆ, ಎಲ್ಲ ರೀತಿಯ ವಿಟಮಿನ್ಸ್ ಇದೆ, ಎಲ್ಲ ರೀತಿಯ ಎಲ್ಲ ರೀತಿಯ ಪ್ರೋಟೀನ್ಸ್ ಎಲ್ಲ ಇದೆ. ಆದರೆ ಟೊಮೊಟೊ ಹಾಕಬಾರ್ದು. ಯಾವಾಗ ಟೊಮೊಟೊ ಹಾಕಿ ನಾವು ಇದು ಮಾಡ್ತೀವೋ ಕಿಡ್ನಿ ತೊಂದರೆ ಆಗುತ್ತೆ. ಕಿಡ್ನಿ ತೊಂದರೆ ಆಗಿದಾಗ ನಮ್ಗೆ ಅನೇಕ ರೀತಿಯ ತೊಂದರೆಗಳು ಜಾಸ್ತಿ ಆಗ್ತದೆ. ನಾವು ಕಿಡ್ನಿಯನ್ನು ಬೇಕಂತ ನಾವೇ ನಾವು ಕಟ್ಸ್ಕೊಳ್ಳೋ ಬದಲು ಅದಕ್ಕೆ ಬೇಕಾದ್ರೆ ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೊಳ್ಳಿ. ಹುಣ್ಸೆಹಣ್ಣು ಸ್ವಲ್ಪ ಹಾಕಿ ಸಾರು ಮಾಡಿಕೊಂಡು ಅಥವಾ ನಿಮ್ಮಿಷ್ಟ ಯಾವುದೇ ತ್ಯಾಜ್ಯಗಳು ಮಾಡಿಕೊಂಡು ನೀವು ಅದನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತಂದರೆ ಅದು ಅಥವಾ ವಿರುದ್ಧ ಆಹಾರ ಆಗಲ್ಲ. ನೀವು ಯಾವಾಗ ಪಾಲಕ್ ಮಾಡಿ ಟೊಮೊಟೊ ಹಾಕ್ತೀರೋ ಅದು ವಿರುದ್ಧ ಆಹಾರ ಅದು ಅಂಥವು ತಿಳ್ಕೊಳ್ಳಿ. ಅಲ್ಲೊಂದು ಅಲ್ಲೊಂದು ಕೊಟ್ಟಿರ್ತೀವಿ, ಎಲ್ಲ ರೀತಿಯ ಕೊಟ್ಟರೆ ಮರ್ತು ಬಿಡ್ತೀರ. ತಿಳ್ಕೊಂಡು ಅದನ್ನು ವಿರುದ್ಧ ಆಹಾರಗಳನ್ನ ಕಡಿಮೆ ಮಾಡಿ. ಮತ್ತು ಈ ವಿರುದ್ಧ ಆಹಾರಗಳಲ್ಲಿ ಈಗ ಒಳ್ಳೆಯದಂದರೆ ಜಾಕ್ ಫ್ರೂಟು ಅಂದರೆ ಹಲಸು. ಈಗ ಯಾರು ಬೇಕಾದರೂ ಇಂಥ ಶುಗರ್ ಪೇಷಂಟ್ ಯಾರೇ ಆಗಲಿ ಡೈಲಿ ಸೇವನೆ ಮಾಡಿ. Too much is too bad. ಜ ಮಿತವಾಗಿರಲಿ, ಏನೇ ಆಗಲಿ ಮಿತವಾಗಿರಲಿ. ಇಷ್ಟು ತಿನ್ನೋದು ಮತ್ತೊಂದು ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಸ್ವಲ್ಪ ತಿಂದು ಡೈಲಿ ತಿನ್ನಿರಿ ಸ್ವಲ್ಪ ಸ್ವಲ್ಪ. ಅದು ಆ ಅಂಶ ನಮ್ಮ ಬಾಡಿಗೆ ಹೋಗೋದ್ರಿಂದ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ಸ್ನೇಹಿತರೆ, ಈ ತೊಂಡೆಕಾಯಿನ ಮರಿಬೇಡ್ರಿ, ಆಗಾಗ ಸೇವನೆ ಮಾಡ್ತಾ ಬನ್ನಿ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ಅವರ ಮನೆಗೆ ಅವರು ಇದ್ದಾರೆ. ನಮಸ್ಕಾರ ಸ್ನೇಹಿತರೆ.